ಆನ್ಲೈನ್ ಮೂಲಕ, ಪ್ಲಾಟ್ಫಾರ್ಮಿನ ಮೂಲಕ change dot O R ಜಿಯ ಪ್ಲಾಟ್ಫಾರ್ಮಿನಲ್ಲಿ ಇಡೀ ರಾಜ್ಯದಲ್ಲಿ ಸಹಿ ಸಂಗ್ರಹ ಮಾಡುವಂತ ಇವತ್ತು ಈ ಕಾರ್ಯಕ್ರಮವನ್ನ, ಅಭಿಯಾನವನ್ನ ಇವತ್ತು ಪ್ರಾರಂಭವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ತಮ್ಮ ಸಮ್ಮುಖದಲ್ಲಿ ಈಗ ಚಾಲನೆ ಕೊಡುವಂತದ್ದಾಗುತ್ತೆ ಇವತ್ತು ರಾಜ್ಯದಲ್ಲಿ. ಮತ್ತು ಈ ವಿಚಾರದಲ್ಲಿ ಸಾರ್ವಜನಿಕರಿಗೆ ಸ್ಮಾರ್ಟ್ ಮೀಟರ್ ಅಂದ್ರೆ ಏನು, ಇಲ್ಲಾಗಿರೋ ಹಗರಣಗಳೇನು, ಮಾಹಿತಿಗಳನ್ನ ಒಂದಿಷ್ಟು ಪಕ್ಷಿ ನೋಟದಲ್ಲಿ ತೋರಿಸುವಂತದ್ದಾಗಿದೆ. ಇನ್ನು ಹೆಚ್ಚಿನ ಸವಿಸ್ತಾರವಾಗಿ ಸ್ಮಾರ್ಟ್ ಮೀಟರ್ ಅಂದ್ರೆ ಯಾವ ರೀತಿ ಒಂದು ಕಾರ್ಯಕ್ರಮ ಅನ್ನುವಂಥದ್ದನ್ನ ಲಿಂಕ್ ಅನ್ನು ಸಹ ಕೊಡುವಂತದ್ದಾಗುತ್ತೆ. ಇನ್ನು ಮುಂದಿನ ದಿನದಲ್ಲಿ ಬೇರೆ ಬೇರೆ ಇನ್ನ ಹೆಚ್ಚಿನ ಮಾಹಿತಿಗಳನ್ನ ಇವತ್ತು ಸಾರ್ವಜನಿಕ ವಲಯದಲ್ಲಿ ಸಾರ್ವಜನಿಕರಿಗೆ ಒಂದು ಇಂಧನ ಇಲಾಖೆ, ಪವರ್ ಇಲಾಖೆ ಹೇಗೆ ಕಾರ್ಯ ಮಾಡ್ತಿದೆ, ಗ್ರಾಹಕರನ್ನ ಹೇಗೆ ಮೋಸ ಮಾಡ್ತಿದೆ, ಅನ್ಯಾಯ ಮಾಡ್ತಿದೆ, ಹಗಲು ದರೋಡೆಯನ್ನ ಮಾಡ್ತಿರುವಂಥದ್ದು, ದುರ್ಬಳಕೆಯನ್ನ, ತಮ್ಮ ಅಧಿಕಾರವನ್ನ ದುರ್ಬಳಕೆಯನ್ನ ಮಾಡ್ತಿರೋದು, ಒಂದು ಸರ್ಕಾರ ಹೇಗೆ ಅಧಿಕಾರ ದುರ್ಬಳಕೆಯನ್ನ, ಭ್ರಷ್ಟಾಚಾರವನ್ನ ನಮ್ಮ ಕಣ್ಣು ಮುಂದೆನೆ ಅಧಿಕಾರವನ್ನ ದುರುಪಯೋಗಿಸಿಕೊಂಡು ಹಗಲು ದರೋಡೆಯನ್ನ ಮಾಡ್ತಿರೋದನ್ನ ಬಹಳ ಸ್ಪಷ್ಟವಾಗಿ ತಿಳಿಸಲಿಕ್ಕೆ ಮತ್ತು ಸವಿಸ್ತಾರವಾಗಿ ಇಂಧನ ಇಲಾಖೆಯನ್ನ ಅಚ್ಚುಕಟ್ಟು ಮಾಡಬೇಕು. ಇದು ಒಂದು ಪ್ರಾರಂಭ. ಹಾಗಾಗಿ ಮುಂದಿನ ದಿನದಲ್ಲಿ ಇವತ್ತು ನೀವು ಪತ್ರಿಕೆಯಲ್ಲಿ ನೋಡಿದ್ದೀರಾ, ತುಂಬಾ ಸಣ್ಣ ಕೈಗಾರಿಕೆಗಳು, backbone of the country, small, medium, micro, ಇವೆಲ್ಲವೂ ಕರೆಂಟಿನ ಬಿಲ್ ಕಟ್ಟಲಿಕ್ಕೆ ಕಷ್ಟ ಆಗ್ತಿದೆ ಅಂತ. ಕೈಗಾರಿಕೆ ಹೇಗೆ ಉಳ್ಕೊಳ್ಳೋಕ್ಕಾಗತ್ತೆ? ಇವತ್ತು ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಇಪ್ಪತ್ತು ಪರ್ಸೆಂಟ್ ಇದೆ. ಇಂಥವು ಸುಮ್ಮನೆ ಸಣ್ಣ ಉದಾಹರಣೆ ಹೇಳಿದ್ದು. ಇಂಥವು ಎಲ್ಲ ಬೆಲೆ ಏರಿಕೆ ಹೋಗ್ತಾನೆ ಇದ್ರೆ ಸ್ಮಾರ್ಟ್ ಮೀಟರ್ನಲ್ಲಂತೂ ಹಗಲು ದರೋಡೆನೆ ಮಾಡ್ಲಿಕ್ಕೆ ಕೊಟ್ಟಿರುವಂತಹ ಹದಿನೈದು ಸಾವಿರ ಕೋಟಿಯ ಹಗರಣ ಅಂತ ಆಪಾದನೆಯನ್ನು ಮಾಡಿದ್ವಿ. ಇವತ್ತು ಈ ದಿಕ್ಕಲ್ಲಿ ಇದನ್ನು ಪ್ರಾರಂಭ ಮಾಡ್ತಾ ಇದೀವಿ, ಇದನ್ನು ಚಾಲನೆ ಕೊಡ್ತಾ ಇದ್ದೀವಿ ಸಾಂಕೇತಿಕವಾಗಿ. ಹಾಗೆ ಮುಂದುವರೆದು ನಮ್ಮ ಸಿಎಜಿಗೆ ನಿನ್ನೆ ಸಿಎಜಿಗೂ ಕಂಪ್ಲೇಂಟ್ ಕೊಡುವಂತದ್ದಾಗಿದೆ. ಪ್ರಿನ್ಸಿಪಲ್ ಆಡಿಟರ್ ಜನರಲ್ಗೆ ಈ ಒಂದು ಹಗರಣವನ್ನ ಆಡಿಟ್ ಮಾಡಿ, ಯಾವ ರೀತಿ ಇಲ್ಲಿ ಅಕ್ರಮ ನಡೆದಿರುವಂತದ್ದನ್ನ, ಇರ್ರೆಗ್ಯುಲಾರಿಟೀಸ್ನ ಸವಿಸ್ತಾರವಾಗಿ ಆಡಿಟ್ ಮಾಡಲಿಕ್ಕೆ, ತನಿಖೆಯನ್ನು ಮಾಡಲಿಕ್ಕೆ, ಅಕ್ರಮನ ಪರಿಶೀಲನೆ ಮಾಡಲಿಕ್ಕೆ ಅವ್ರು ಕೊಡುವಂತದ್ದಾಗಿದೆ. ಜಲ್ದಿ, ಆದಷ್ಟು ಜಲ್ದಿ, ಯಾಕೆಂದ್ರೆ ರಿಪೋರ್ಟ್ ಆದ್ರೆ ಒಳ್ಳೇದು, ಡ್ರಾಫ್ಟ್ ಕಾಪಿನಲ್ಲಿ ರಿಪೋರ್ಟ್ ಆಗಿ ಅದನ್ನ ಕೊಡುವಂತದ್ದಾಗಿದೆ. ನಿನ್ನೆ ನಿನ್ನೆ ಆಡಿಟ್ ಜನರಲ್ಗೂ, ಪ್ರಿನ್ಸಿಪಲ್ ಆಡಿಟ್ ಜನರಲ್ಗೂ ಇದು ಕೊಟ್ಟು, ನಿನ್ನೆನು ಲೋಕಾಯುಕ್ತ ಕೊಟ್ಟಾದ್ಮೇಲೆ ಅವ್ರಿಗೂ ಕೊಟ್ಟು ಬಂದಿದ್ದೀವಿ. ಸೊ ಈ ರೀತಿ ಎಲ್ಲ ಹಂತದಲ್ಲೂ ಎಲ್ಲಾ ದಿಕ್ಕಿನಿಂದಲೂ ಈ ಒಂದು ಪ್ರಾಮಾಣಿಕ ಪ್ರಯತ್ನ ಒಂದು ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಇವತ್ತು ಈ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಜನರಲ್ಲಿ ಇನ್ನ ಯಾವತ್ತೇ ಒಂದು ಸಿಂಹ ಸ್ವಪ್ನವಾಗಿರಬೇಕು, ಯಾವುದೇ ಕಾನೂನಿಗೂ ಲೆಕ್ಕಿಸದೆ, ಯಾವ ಭಯವಿಲ್ಲದೆ, ಯಾರಿಗೂ ಲೆಕ್ಕಿಸದೆ ಭ್ರಷ್ಟಾಚಾರ, ಹಗಲಲ್ಲೇ ಭ್ರಷ್ಟಾಚಾರ, ಹಗಲು ರಾತ್ರಿಯಲ್ಲೇ ಭ್ರಷ್ಟಾಚಾರ ಮಾಡ್ತಿರುವಂತ ತಪ್ಪಿತಸ್ಥರಿಗೆ ಸ್ಪಷ್ಟ ಸಂದೇಶ ಕೊಡಬೇಕು. ಇನ್ನು ಮುಂದಿನ ದಿನದಲ್ಲಿ ಈ ರೀತಿ ತಪ್ಪಿಗೆ ಶಿಕ್ಷೆ ಆಗುತ್ತೆ, ಕ್ರಮ ಆಗುತ್ತೆ, ಅದಕ್ಕೆ ಜಾಗೃತಿ ಅಥವಾ ಬಯಲಿಗೆಳೆಯುವಂತ ಅಕ್ರಮ, ಏನೇ ಅಕ್ರಮಗಳಿದ್ರು ಬಯಲಿಗೆಳಿತೀವಿ ಅಂತ ಸ್ಪಷ್ಟ ಸಂದೇಶವನ್ನು ಕೊಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಇವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ಆಗಿದೆ ಅಂತ ಹೇಳಿ ಇದನ್ನ ಚಾಲನೆ ಕೊಡುವಂತ ಕೆಲಸ ಮಾಡ್ತೀವಿ.